Yes,
sir, ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೆ ಮುಹೂರ್ತಕ್ಕೆ ಬರುತ್ತೆ ವಾಡಿಕೆ, ಒಂದು ಚೆನ್ನಾಗಾಗತ್ತೆ. ಬಟ್ ನೀವು ಕುಂಬಳಕಾಯಿ ಬಂದಿದ್ದೀರಿ, ಏನ್ ವಿಶೇಷ?
ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಣ ಅಂತ, ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡೋಣ. ಎಲ್ಲ ಮುಹೂರ್ತ ಮಾಡಿದ್ದಾರೆ. ನಾವು ಶೂಟಿಂಗ್ ಎಲ್ಲ ಮುಗಿದ ಮೇಲೆ ದೇವರ ಆಶೀರ್ವಾದ ತಗೊಂಡು ಇನ್ನ ಪ್ರಮೋಷನ್ ಇಂದ ನೀಟಾಗಿ ಇನ್ನೂ ಚೆನ್ನಾಗಾಗ್ಲಿ.
ಅದೊಂಥರ ಇನ್ನೊಂದು ಪ್ರೋಸೆಸ್ ಅಲ್ವಾ?
ಅದು ಒಂದ್ ವರ್ಷ ಸಿನಿಮಾ ಮಾಡ್ದಂಗೆ.
ಏ ಯಾವ ಹಂತಕ್ಕೆ ಬಂತು? ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ? ಏನ್ ಕತೆ? ಇವತ್ತು ಕುಂಬಳಕಾಯಿ ಮಾಡಿದ್ರ?
sixty sixty three days shoot ಆಗಿದೆ ಇಲ್ಲಿವರೆಗೂ.
ಒಬ್ಬೊಬ್ಬರನ್ನ ಮಾತಾಡ್ತಾನ. ಅದು ಒಬ್ಬರಿಗೆ ಕೇಳ್ತಾ ಇದೀನಿ, ಎಲ್ರಿಗೂ ಹೇಳ್ತಾರೆ.
Yeah
ಈಗ ರಾಜವರ್ಧನ್ ಅವ್ರನ್ನ
yeah sixty three days shoot ಆಗಿದೆ. ಬ್ಯಾಂಗ್ಳೂರಲ್ಲಿ ಒಂದಷ್ಟು ಕಡೆ ಸೆಟ್ ಹಾಕಿದ್ವಿ. Then ಮೈಸೂರಲ್ಲಿ ಲಾಸ್ಟ್ ಶೆಡ್ಯೂಲ್ ಮುಗಿಸಿದ್ವಿ. ಲಾಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಿದಾಗಲೇ ಒಂದು seven to eight days major portion ಒಂದು ಪೆಂಡಿಂಗ್ ಇತ್ತು. ಅದಕ್ಕೋಸ್ಕರ ಮೈಸೂರಲ್ಲಿ ಸೆಟ್ ಹಾಕಿ ತುಂಬಾ ಅದ್ದೂರಿಯಾಗಿ ಶೂಟ್ ಮಾಡಿದ್ವಿ. ಕಿಶೋರ್ ಸರ್ ಆಗಿರ್ಬೋದು, ರಮೇಶ್ ಇಂದ್ರ ಅವರಾಗಿರ್ಬೋದು, ಮಿತ್ರ ಅವರಾಗಿರ್ಬೋದು, ಎಲ್ಲರೂ ತುಂಬಾ ಚೆನ್ನಾಗಿ ಆ ಕ್ಲೈಮ್ಯಾಕ್ಸ್ ಅನ್ನ ಸಕ್ಕದಾಗಿ ಮಾಡಿಕೊಟ್ರು. ತುಂಬಾ ಖುಷಿ ಇದೆ ಇಡೀ ಟೀಮ್ಗೆ. Sixty three days very good experience. ತುಂಬಾ ಆನೆಸ್ಟ್ ಆಗಿ ಕಷ್ಟಪಟ್ಟು ಕೆಲಸ ಮಾಡಿದ್ಕೆ ಒಂದು ಸಾರ್ಥಕ ಅನ್ನಿಸ್ತು. ಅದಕ್ಕೆ ನಾವೆಲ್ಲ ಮುಗಿಸಿ, ಸಿನಿಮಾ ಮುಗಿಸಿ ಪ್ರಮೋಷನ್ ಮಾಡೋಣ ಅಂದ್ವಿ. Then ಇಲ್ಲಿಗೆ ಅಂತ ಬಂದ್ರೆ ತುಂಬಾ ಪಾಸಿಟಿವ್ ಪ್ಲೇಸ್ ಇದು. Then ಸಿನಿಮಾದವ್ರಿಗೆ ನಿಮ್ಗೆ ಗೊತ್ತಿರ್ಬೋದು, ಇಲ್ಲಿ ಮಾಡಿರೋ ಸಿನಿಮಾ ಅಷ್ಟಕ್ಕಷ್ಟು ಹಿಟ್ಟಾಗಿದೆ, ತುಂಬಾ ಚೆನ್ನಾಗಾಗತ್ತೆ. ಅಂದ್ರೆ ಯಾವುದೇ ಅಡೆತಡೆಗಳಿಲ್ಲದೆ ಸಿನಿಮಾಗಳು ರಿಲೀಸ್ ಆಗತ್ತೆ ಅಂತ ನಮ್ಮ ನಂಬಿಕೆ. ಸೊ ಆ ರೀಸನ್ಗೋಸ್ಕರನೇ ಇಲ್ಲಿಂದನೇ ಇವತ್ತು ಅಫಿಷಿಯಲ್ ಆಗಿ ಪ್ರೆಸ್ ಮೀಟ್ಗಳು ಮತ್ತೆ ಪ್ರಮೋಷನ್ಗಳು.
ಈ ಅರವತ್ಮೂರು ದಿನ ಅಲ್ಲೇನಾರು ಲೆಕ್ಕಾಚಾರ ಇಟ್ಕೊಂಡಿದೆ ಹೆಂಗೆ ಅಂತ?
ಅಯ್ಯೋ, ಅದು ಕೂಡು ಅದಾಗಿರೋದಂಗೆ ನಾವು ಒಂದಿನ ಹಿಂದೆ ಮುಂದೆ ಇದ್ದೇ ಇರುತ್ತೆ ಶೂಟಿಂಗ್ ಅಲ್ಲಿ. ಒಂದೊಂದ್ ಒಂದೊಂದ್ ಸತಿ ವೆದರ್ ಇಶ್ಯೂನೋ ಇನ್ನೊಂದು ಬೇರೆ ಏನ್ ಇಶ್ಯೂಸು. ನಮಗೆ ಅರವತ್ಮೂರು ಕೂಡ್ ಬಂದಿದೆ, ಅದು ನೈನ್ ಒಳ್ಳೇದು ಅನ್ನೋ ತರ ಆ- ಆ ರೀತಿ.
ಅಂದ್ರೆ ತುಂಬಾ ಸೆಟ್ಗಳು ಹಾಕಿದ್ವಿ, ವೆದರ್ ಸಪೋರ್ಟ್ ಮಾಡ್ಲಿಲ್ಲ. ಒಂದ್ three to four days extra ಆಯ್ತು ಅಷ್ಟೇ. ಅನ್ನೋದ್ ಬಿಟ್ರೆ ಪ್ರಾಪರ್ ಆಗಿ ನಾವು ಅನ್ಕೊಂಡಂಗೆ ಮಾಡಿದ್ವಿ.
ಶೂಟಿಂಗ್ ಮಾತ್ರ ಇದೆಯಾ ಅಥವಾ ರಶಸ್ ನ ಎಡಿಟ್ ಮಾಡೋದು ಆ ಲೆವೆಲ್ ಅಲ್ಲಿ ಬಂದಿದೆ ಹೆಂಗೆ?
ಖಂಡಿತವಾಗ್ಲೂ ಪ್ಯಾರಲಲ್ ಆಗಿ ಎಲ್ಲ ಒಟ್ಟಿಗೆ ಮಾಡಿದ್ವಿ. ಎಡಿಟಿಂಗ್ ಕೂಡ ಆಯ್ತು. ಕೆಲವೊಂದು ಡಬ್ಬಿಂಗ್ ಹಂತಕ್ಕೂ ಹೋಗಿದೆ. ನೆಕ್ಸ್ಟ್ ದಿನಗಳಲ್ಲಿ ಡಬ್ಬಿಂಗ್ ಆಗಿರ್ಬೋದು, ನಮ್ಮ ಸಿನಿಮಾ ಅಪ್ಡೇಟ್ಗಳು ಏನೇನಾಗುತ್ತೆ ಅದನ್ನೆಲ್ಲ ಪಕ್ಕ ಕೊಟ್ಕೊಂಡು.
ಇಬ್ರು ಹೀರೋಗಳೇ ಈ ನಿರ್ಮಾಣದ ಜವಾಬ್ದಾರಿನ ಆಜುಬಾಜಲ್ಲಿ ಹೊತ್ಕೊ ಹೊತ್ಕೊಂಡಿದ್ರ ಒಂಥರ ಇಬ್ರು ಸೇರಿ ಹೆಗಲ್ಕೊಂಡಿದ್ರ ಅಂತ ಅನ್ಸ್ಬೋದು ಸಿನಿಮಾಗೆ. ಹೆಂಗೆ ಈ ವ್ಯತ್ಯಾಸ ಕಾಣ್ತಾ ಇದೆ ಈ ಜವಾಬ್ದಾರಿ?
ಅಂದ್ರೆ ಈಗ ನ- ನಮ್ಮ ಫಸ್ಟ್ ಪಾಯಿಂಟ್ ನಾವ್ ಯೋಚನೆ ಮಾಡಿದ್ದೀವಿ ಅಂದ್ರೆ, ನಮ್ ಈ ಪ್ರಾಜೆಕ್ಟ್ ಆದ್ಮೇಲೆ ನಾವ್ ಯಾರಿಗೂ ಬ್ಲೇಮ್ ಮಾಡಲ್ಲ. ತಪ್ಪೋ ಸರಿನೋ ಎರಡು ನಾವೇ ಅನ್ಭವಿಸೋಣ. ಒಳ್ಳೇದಾದ್ರೂ ನಮ್ಗೆ ಆಗ್ಲಿ, ಏನಾದ್ರು ಪ್ರಾಬ್ಲಮ್ ಆದ್ರೂ ನಾವೇ ಅದನ್ನ ತಿದ್ಕೊಳ್ಳೋಣ. ಸೊ ಆ ನಿಟ್ಟಿನಲ್ಲಿ ನಾವ್ ಯೋಚನೆ ಮಾಡಿದಾಗ, ಯಾಕಂದ್ರೆ ಬ- ಒಂದ್ ದೊಡ್ಡ ಜರ್ನಿ ನಮ್ಮಿಬ್ರದ್ದು, ಒಂದ್ ಏಳೆಂಟು ವರ್ಷದ ಫ್ರೆಂಡ್ಶಿಪ್. ಸೊ ಈ ಜರ್ನಿ ಸಾಕಷ್ಟು ಪ್ರಾಜೆಕ್ಟ್ಸ್ಗಳು ನೋಡಿದೀವಿ, ಅವ್ರದ್ದೇ ಆಗ್ಬೋದು, ನಂದೇ ಆಗ್ಬೋದು. ಸೊ ನಮ್ಗೆ ಅನ್ಸಿದ್ದು ನಾವೇ ಯಾಕೆ ಒಂದು ಪ್ರಾಜೆಕ್ಟ್ ನಮ್ ಜವಾಬ್ದಾರಿ ತಗೊಂಡು ಸ್ಕ್ರಿಪ್ಟಿಂಗ್ ಸ್ಟೇಜ್ ಇಂದ ಜೊತೆ ಕೂತ್ಕೊಂಡು ವರ್ಕ್ ಮಾಡ್ಕೊಂಡು ಹೋಗೋಣ ಅಂತ. ಟಚ್ವುಡ್ ತುಂಬಾ ಸ್ಮೂತ್ ಆಗಿ ತುಂಬಾ ಚೆನ್ನಾಗಿ ಆಗ್ಬಂತು. ಕ್ಲಾರಿಟಿಯಿಂದ ಕೆಲಸ ಮಾಡಿದ್ರೆ ವರ್ಕ್ ಆಗುತ್ತೆ ಅನ್ನೋದೊಂದು ಎಕ್ಸ್ಪೀರಿಯನ್ಸ್. ತುಂಬಾ ಕ್ಲಾರಿಟಿಯಿಂದ ಸ್ಕ್ರಿಪ್ಟಿಂಗ್ ಸ್ಟೇಜಿಂದ ಸ್ಟೇಜಿಂದ ಇದ್ದಕ್ಕೆ ನಮಗೆ ತುಂಬಾ ಈಸಿ ಆಯ್ತು. ಆಮೇಲೆ ಏನ್ ಬೇಕು ಏನ್ ಬೇಡ ಪ್ರಾಜೆಕ್ಟ್ಗೆ, ಇಲ್ಲಿ ಏನು ಎಕ್ಸ್ಟ್ರಾ ಅಲ್ಲ, ಕಂಟೆಂಟ್ ಒಂದೇ ನಮಗೆ ಮೇನ್ ಅಂತ ನಾವು ಫಸ್ಟ್ ಡೇ ಒನ್ ಇಂದ ಕ್ಲಾರಿಟಿಯಿಂದ ಹೋಗಿರೋದ್ರಿಂದ ಅದರಿಂದ ಅದೇ ರೀತಿ ವರ್ಕ್ ಮಾಡಿ.
ಆಕ್ಟಿಂಗ್ ಮಾಡೋದಕ್ಕೆ, ಡೈರೆಕ್ಷನ್ ಮಾಡೋದಕ್ಕೆ, ಇನ್ನೇನೋ ಬರೆಯೋದಕ್ಕೆ, ಓದೋದಕ್ಕೆ ಕೆಲವೊಂದು ಸ್ಫೂರ್ತಿ, ನಿರ್ಮಾಣ ಮಾಡೋದಕ್ಕೆ ಯಾವ್ದಾದ್ರು ಸಂಸ್ಥೆ ನಿಮ್ಗೆ ಸ್ಫೂರ್ತಿ ಇದೆಯಾ?
ನಮ್ಮ ಬ್ಯಾಡ್ ಎಕ್ಸ್ಪೀರಿಯನ್ಸ್ಗಳೇ ಸ್ಫೂರ್ತಿ. ಅಂದ್ರೆ ಕೆಲವೊಂದ್ಸರಿ ಅನ್ಸತ್ತಲ್ಲ ನಮಗೂ ಆರ್ಟಿಸ್ಟ್ ಆದಾಗ, ಇಲ್ಲಿ ಒಂದ್ ಸ್ವಲ್ಪ ನಾವು ನಿಂತಿದ್ದಿದ್ರೆ ಚೆನ್ನಾಗ್ ಆಗ್ತಿತ್ತು ಅಂತ. ಸೊ ಅದೆಲ್ಲ ಎಕ್ಸ್ಪೀರಿಯನ್ಸ್ಗಳು ತಗೊಂಡು ಈ ಸಿನಿಮಾದಲ್ಲಿ ಅದು ಯಾವ್ದು ಆಗಕ್ ಬಿಟ್ಟಿಲ್ಲ.
ಆ ಟೈಮಲ್ಲಿ ತುಂಬಾ ಹಂಗಾರೆ ಯೋಚನೆ ಮಾಡಿದಿರ?
ತುಂಬಾ ಯೋಚನೆ ಮಾಡಿದೀವಿ, ಸಿಕ್ಕಾಪಟ್ಟೆ ಯೋಚನೆ ಮಾಡಿದೀವಿ. ಪ್ರೊಡಕ್ಷನ್ ಮಾಡೋದು ತುಂಬಾ ದೊಡ್ಡ ವಿಚಾರ, ಸ್ವಲ್ಪ ನಾಲೆಡ್ಜ್ ಇಟ್ಕೊಂಡು ಮಾಡೋದು ಅದಕ್ಕಿಂತ ದೊಡ್ಡ ವಿಚಾರ. ಸೊ ನಾಲೆಡ್ಜ್ ಇಟ್ಕೊಂಡು ಒಂದು ಈಕ್ವಲ್ ಮೈಂಡ್ ಆಗಿರುವಂತ ಎಲ್ಲ ಪ್ರತಿಯೊಬ್ರು ಫ್ರೆಂಡ್ಸ್ಗಳು ಸೇರಿ ಮಾಡಿರೋದ್ರಿಂದ ಇಲ್ಲಿ ಯಾವ್ದು ಲೂಪ್ ಹೋಲ್ಸ್ ಇಲ್ಲದೆ ಸಿನಿಮಾ ಕತೆ ಬಿಟ್ಟು ಬೇರೆ ಯಾವುದನ್ನು ಎಕ್ಸ್ಟ್ರಾ ಮಾಡಕ್ ಹೋಗಿಲ್ಲ ನಾವು. ಕತೆಗೆ ಏನ್ ಬೇಕು ಅದನ್ನ ಮಾತ್ರ ಮಾಡಿದೀವಿ. ಡೈರೆಕ್ಟರ್ ಏನ್ ನಮ್ಗೆ ಹೇಳಿದ್ರು ಅದನ್ನ ಮಾತ್ರ ನಾವು ಸಿನಿಮಾ ಮಾಡಿದೀವಿ. ಸೊ ತುಂಬಾ ಖುಷಿ ಇದೆ ಇಡೀ ತಂಡಕ್ಕೆ.
ಕಮಲಾದೇವಿಯ ದರ್ಶನ ಯಾವಾಗ ಆಗತ್ತೆ? ಕಮಲ್ ದೇವಿಯ ದರ್ಶನ, ಸಾರಿ,
ಇದೇ ಇದೇ ವರ್ಷ ಎಲ್ಲ ಅನ್ಕೊಂಡಂಗಾದ್ರೆ ಎರಡ್ ಮೂರು ತಿಂಗಳು
ಸದ್ಯದಲ್ಲೇ ಬಂದ್ಬಿಡ್ತೀವಿ.
ಸದ್ಯದಲ್ಲೇ ಬರ್ತೀವಿ.
ಈ ದಸರಾ, ದೀಪಾವಳಿ ಈ ತರದೆಲ್ಲ ಯೋಚನೆ ಇದೆಯೇನು?
ಇಂಥ ದಿನ ಅಂತ ಪರ್ಟಿಕ್ಯುಲರ್ ಆಗಿಲ್ಲ, ನಾವು ಫಸ್ಟ್ ಫಸ್ಟ್ ಕಾಪಿ ತೆಗ್ದು ನೋಡಿ ಡೇಟ್ ಅನೌನ್ಸ್ ಮಾಡ್ಬೇಕು ಅಂತಿದೀವಿ.
ಅಂದ್ರೆ ಒಂದು ನನ್ ನನಗನ್ಸಿದ್ದೇನು ಅಂದ್ರೆ, ಇಲ್ಲಿ ತುಂಬಾ ದೊಡ್ಡ ಲೆಕ್ಕಾಚಾರ ಹಾಕ್ತಾರೆ, ದಸರಾ ಬಂದ್ಬಿಡ್ತೀವಿ, ದೀಪಾವಳಿ ಬಂದ್ಬಿಡ್ತೀವಿ ಅಂತ.
ಕ್ರಿಸ್ಮಸ್ ಬಂದ್ಬಿಡ್ತೀವಿ
ಸೊ ಆ ಲೆಕ್ಕಾಚಾರ ಯಾವ್ದು ವರ್ಕ್ ಆಗಲ್ಲ ಸರ್. ನಾನು ಯಾಕಂದ್ರೆ ನಾನು ನಾಲ್ಕು ಸಿನಿಮಾ ರಿಲೀಸ್ ಆಗಿದೆ ನಂದು. ಲೆಕ್ಕಾಚಾರ ಹಾಕಿ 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 ಯಾವತ್ತು ಏನಾಗ್ಬೇಕು, ನಮ್ಗೆ ಎಷ್ಟು ದೊರಕಬೇಕು, ಎಷ್ಟು ದಕ್ಕಬೇಕು ಅಷ್ಟೇ ನಮ್ಗೆ ದೊರಕೋದು. ಸೊ ಯಾವುದೇ ಲೆಕ್ಕಾಚಾರ ಆಗಲ್ಲ. ಸಿನಿಮಾ ಎಷ್ಟು ಜನ ನೋಡ್ತಾರೆ, ಎಷ್ಟು ಪಬ್ಲಿಸಿಟಿ ಆಗುತ್ತೆ, ಆ ಕಂಟೆಂಟ್ ಏನ್ ಕೆಪಾಸಿಟಿ ಇದೆ, ಅದು ಹಂಡ್ರೆಡ್ ಪರ್ಸೆಂಟ್ ತಗೊಂಡೇ ಹೋಗುತ್ತೆ. ಸೊ ಅದಕ್ಕೆ ಸಿನಿಮಾನ ಪ್ರಿಂಟ್ ನ ನೋಡಿ ಇವತ್ತಿಂದ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಿದೀವಲ್ಲ, ಸಿನಿಮಾ ಎಷ್ಟು ರೀಚ್ ಆಗುತ್ತೆ, ಎಷ್ಟು ಕೆಪಾಸಿಟಿ ಇದೆ, ಅದು ಅದಕ್ಕೆ ತಗೊಂಡು ಹೋಗುತ್ತೆ. ಸೊ ಇದಕ್ಕೆ ಅಂತ ಡೇಟ್ಗಳನ್ನ ನಾವೇನು ವೆಯ್ಟ್ ಮಾಡೋದಿಲ್ಲ. ಸೊ ಒಳ್ಳೆ ಒಂದು ಶುಕ್ರವಾರ, ಒಂದು ಒಳ್ಳೆ ಗುಡ್ ಫ್ರೈಡೆ ದಿನ ಸಿನಿಮಾ ರಿಲೀಸ್ ಮಾಡ್ತೀವಿ.
ಮೇಡಮ್.
ಬರ್ತೀರಾ?
ಅಲ್ಲ ಹೇಳಿ, ಈಗ ದಿನ ಇಂಥ ಸಿನಿಮಾ ಶೂಟಿಂಗ್ ಹೋಗ್ತಿದ್ವಿ ಸರ್, ಒಂದು ಶಿಫ್ಟ್ ಆಗ್ಬೋದಾ?
ಇಲ್ಲಿ ಬನ್ನಿ. ನಾವು ಮಾತಾಡಲ್ಲ, ಮಾತಾಡಲ್ಲ.
ಅವಳು ಮಾತಾಡೋಕೆ ಸ್ವಲ್ಪ ನಾಚಿಕೆ.
ಹೇಳಿ, ಯಾವಂತ ಬಂದೆ, ಏನ್ ಕತೆ, ನಿಮ್ಮ ನಿಮ್ ವ್ಯೂ ಪಾಯಿಂಟ್ ಪ್ರಕಾರ ಸಿನಿಮಾ
ಶಿಫ್ಟ್ ಆಗ್ತೀರಾ?
ಈ ಕಡೆ ಬಂದ್ಬಿಡಿ.
ಬಂದಿದ್ಯಾ?
ಶಿಫ್ಟ್ ಆಗ್ತೀರಾ?
ಖಂಡಿತವಾಗ್ಲೂ ಸರ್, ನಾನು ಏನು ಅನ್ಕೊಂಡಿದ್ದೆ, ಒಬ್ಬ ಡೈರೆಕ್ಟರ್ ಅದನ್ನು ಒಂದು ಕಥೆಯೊಂದ ರೆಡಿ ಮಾಡಿದಾಗ, ಸ್ಕ್ರೀನ್ ಪ್ಲೇ ಅಂತ ಒಂದು ರೆಡಿ ಆದಾಗ ಅದಕ್ಕೆ ಪ್ರೊಡಕ್ಷನ್ ಹೌಸು ಸಪೋರ್ಟು ಬಹಳ ಮುಖ್ಯ ಆಗುತ್ತೆ. ಸೊ ನಮ್ಮ ಪ್ರೊಡಕ್ಷನ್ ಹೌಸು ನನಗೆ ಪ್ರತಿ ಹಂತದಲ್ಲೂ ತುಂಬಾ ಸಾಥ್ ಕೊಟ್ಟರು. ಹಾಗಾಗಿ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಮುಂದಿನ ಹಂತಗಳಲ್ಲಿ ಟೀಸರ್, ಟ್ರೈಲರ್ ಅಲ್ಲಿ ನಿಮಗೆ ಗೊತ್ತಾಗುತ್ತೆ ನಮ್ಮ ಸಿನಿಮಾ ಯಾವ ಕ್ವಾಲಿಟಿಯಲ್ಲಿ ಬಂದಿದೆ ಅಂತ. ಸೊ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಪ್ರೊಡಕ್ಷನ್ ಹೌಸ್ ನನ್ಗೆ ತುಂಬಾ ಸಪೋರ್ಟ್ ಆಗಿತ್ತು. ಮತ್ತೆ ಪ್ರತಿ ಆರ್ಟಿಸ್ಟ್ಗಳು ಕೂಡ ಸೊ ಅವರು ಕೆಲಸನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ನಾನು ಒಂದು ಏನೊಂದು ಕಲ್ಪನೆಯಲ್ಲಿ ಒಂದೊಂದು ಪಾತ್ರಗಳು ರಚಿಸಿದ್ದೆ, ಆ ಪಾತ್ರಗಳಿಗೆ ಜೀವ ತುಂಬಿ ಮಾಡಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನಿಮಗೆ ಟೀಸರು, ಟ್ರೈಲರ್ ಅಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಗೊತ್ತಾಗುತ್ತೆ.
ಇಂಥದ್ದೊಂದು ಪ್ರೊಡಕ್ಷನ್, ಇಂಥದ್ದೊಂದು ಹೊಸ ಹುರುಪು, ಹೊಸ ಕನ್ಸು ತಂಡ ಸಿಕ್ಕಿದ್ದು ಒಬ್ಬ ನಿರ್ದೇಶಕರಾಗಿ ನಿಮ್ಗೆ ಎಷ್ಟು ಈಸಿ ಆಗಿದೆ, ಎಷ್ಟು ಕಷ್ಟ ಆಗಿದೆ?
ಅದರಲ್ಲಿ ನಾನು ಬಹಳ ಅದೃಷ್ಟವಂತ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಗಜರಾಮದಲ್ಲಿ ರಾಜ್ ಸರ್ ಜೊತೆ ನಾನು ಕೆಲಸ ಮಾಡಿದ್ದೆ. ಅಲ್ಲಿ ಅವ್ರು ನನ್ನ ಕೆಲಸ ಗುರುತಿಸಿ ಮತ್ತೆ ನನ್ಗೆ ಈ ಪ್ರಾಜೆಕ್ಟ್ ಕೊಟ್ರು. ಆಮೇಲೆ ಸಚಿನ್ ಸರ್ ಎಂಟ್ರಿ ಆದ್ರು. ಆ, ಬಹಳ ಖುಷಿ ಇದೆ ಸರ್. ಸಚಿನ್ ಸರ್ನಂತೂ ನೀವು ಇದರಲ್ಲಿ ಬಹಳ ಖುಷಿ ಪಡ್ತೀರಾ. ಒಂದು ಕಮಲ್ ಅನ್ನೋ ಒಂದು ಪಾತ್ರದಲ್ಲಿ ಬಹಳ ಖುಷಿ ಆಗುತ್ತೆ.
ಸರ್, ನಿಮ್ ಜಾವ ಎಲ್ಲಿ ತನಕ ಬಂದಿದೆ?
ಸರ್, ಜಾವಾ ಸದ್ಯದಲ್ಲೇ ಸ್ಟಾರ್ಟ್ ಮಾಡ್ತೀವಿ. ಆಗಸ್ಟ್ ಫಸ್ಟ್ ವೀಕ್ ಇಂದ ಸ್ಟಾರ್ಟ್ ಮಾಡ್ತಿದ್ವಿ. ತುಂಬಾ ದೊಡ್ಡ ದೊಡ್ಡ ತಾರಾಬಣ ಇದೆ, ಹೇಳ್ತೀನಿ ಸದ್ಯದಲ್ಲೇ. ಕಮಲ್ ಶ್ರೀದೇವಿ ಆಗಿರೋದ್ರಿಂದ ಸದ್ಯಕ್ಕೆ ಇದನ್ನ ಮುಗಿಸೋಣ. ತುಂಬಾ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಬರ್ತಿರೋದ್ರಿಂದ ಎಲ್ಲರ ಡೇಟ್ಗಳು ಪ್ರಾಬ್ಲಮ್ಸ್ಗಳಿದೆ. ಎಲ್ಲರೂ ಆಗಸ್ಟ್ ಇಂದ ಸಿಗ್ತಿದ್ದಾರೆ. August first week or last week ಅಲ್ಲಿ ಒಂದು ಶೆಡ್ಯೂಲ್ ಮುಗಿಸ್ತೀವಿ.
ಆಗಸ್ಟ್ ಅಲ್ಲಿ ಸ್ವಾತಂತ್ರ್ಯ ಸಿಗುತ್ತಾ, ಸ್ವಾತಂತ್ರ್ಯ ಹೋಗುತ್ತೆ ನಮ್ಗೆ?
ಗೊತ್ತಾಗ್ತಿಲ್ಲ.
ಬಟ್ ಇನ್ನೊಂದು ಏನ್ ಹೇಳ್ಬೇಕಂದ್ರೆ ಸರ್, ರಾಜ್ ಸರ್ ಆ ಕಡೆನೂ ಬ್ಯಾಲೆನ್ಸ್ ಮಾಡ್ಕೊಂಡು ನಮ್ ಸಿನಿಮಾನು ಬ್ಯಾಲೆನ್ಸ್ ಮಾಡ್ಕೊಂಡು, ಬಟ್ ತುಂಬಾ ಗ್ರೇಟ್. ಯಾಕಂದ್ರೆ ಒಂದು ಪ್ರೊಡಕ್ಷನ್ ಹೌಸ್ ಅಷ್ಟು ಹ್ಯಾಂಡಲ್ ಮಾಡೋದು ಅಷ್ಟು ಸುಲಭ ಅಲ್ಲ.
ಅದನ್ನೇ ಹೇಳ್ತಿರೋದು, ಅದಕ್ಕೆ ಗೊತ್ತಾಗ್ತಿಲ್ಲ. ಸ್ವತಂತ್ರ ಆರ್ಟಿಸ್ಟ್ ಆಗಿ ಸ್ವತಂತ್ರ ಸಿಗ್ತಾ ಇದೆ, ಪ್ರೊಡಕ್ಷನ್ ಸೈಜ್ ಇಂದ ಸ್ವತಂತ್ರ ಹೋಗ್ತಾ ಇದೆ.
ಒಂದು ದಿನನೂ ಒಂದು ಶೂಟಿಂಗ್ ಪ್ರಾಬ್ಲಮ್ ಆಗ್ದಂಗೆ ನೋಡ್ಕೊಂಡ್ರು ಆ, ರಾಜ್ ಸರ್ ಆಗಿರ್ಬೋದು, ನಮ್ಮ ಪ್ರವೀಣ್ ಸರ್ ಆಗಿರ್ಬೋದು. ಸೊ ನಾವೇನ್ ಅನ್ಕೊಂಡ್ವಿ, ಆ ನಂಬರ್ ಆಫ್ ಡೇಸ್ ಕರೆಕ್ಟ್ ಆಗಿ ಬಂದು ಕುತ್ಕೋತು. ಯಾಕಂದ್ರೆ ಈ ಶೂಟಿಂಗ್ ಅಂದ್ರೆ ಮಾಮೂಲಿ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಅವ್ರು ಬಂದಿಲ್ಲ, ಅದು ಬಂದಿಲ್ಲ, ಟೆಕ್ನಿಕಲ್ ಇಶ್ಯೂ ಇದ್ದೇ ಇರುತ್ತೆ. ಒಂದು ದಿನನೂ ಸೆಟ್ ಅಲ್ಲಿ ಆ ಥರ ಪ್ರಾಬ್ಲಮ್ ಆಗ್ದಂಗೆ ಪ್ರವೀಣ್ ಸರ್, ರಾಜ್ ಸರ್ ನೋಡ್ಕೊಂಡ್ರು. ಹಾಗಾಗಿ ಸಿನಿಮಾ ನೀಟಾಗಿ ಕೂಡ್ ಬಂತೆಲ್ಲ ನೀಟಾಗಿ.
ಅಂದ್ರೆ ತುಂಬಾ ಒಳ್ಳೆ ಕಂಟೆಂಟ್ಗಳು ಇಟ್ಕೊಂಡು ಒಂದೊಂದಷ್ಟು ಒಳ್ಳೊಳ್ಳೆ ಸರ್ಪ್ರೈಸಿಂಗ್ ಕ್ಯಾರೆಕ್ಟರ್ಗಳನ್ನ ಇಟ್ಕೊಂಡು ಸಿನಿಮಾ ಮಾಡಿದೀವಿ. ನಿಮ್ಗೆ ಟ್ರೈಲರು ಟೀಸರ್ ಅಲ್ಲಿ ಯಾರ್ಯಾರು ಯಾವ್ಯಾವ ಕ್ಯಾರೆಕ್ಟರ್ ಮಾಡಿದ್ದಾರೆ, ಏನೇನ್ ಸರ್ಪ್ರೈಸಿಂಗ್ ಆಗಿದೆ. ಒಂದೇ ಅಕ್ಷಿತಾ ಅಲ್ಲ ಅದು?
ಅಕ್ಷಿತಾ ಭೂಪಯ್ಯ.
ಅಕ್ಷಿತಾ ಭೂಪಯ್ಯ ಅಂತ ಒಂದು ಹುಡುಗಿ ಮಾಡಿದ್ದಾರೆ. ಆ, ತುಂಬಾ ಸರ್ಪ್ರೈಸಿಂಗ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅಂಡ್ ಮಿತ್ರ ಅವ್ರ ಕ್ಯಾರೆಕ್ಟರ್ ಆಗಿರ್ಬೋದು, ಉಮೇಶ್ ಅಣ್ಣನ್ ಕ್ಯಾರೆಕ್ಟರ್ ಆಗಿರ್ಬೋದು. ಅಂಡ್ ತುಂಬಾ ಸರ್ಪ್ರೈಸ್ ಆಗೋದು ನಿಮ್ಗೆ ರಮೇಶ್ ಇಂದ್ರ ಅವ್ರ ಕ್ಯಾರೆಕ್ಟರ್ ಎಕ್ಸ್ಟ್ರಾಡಿನರಿ ಆಗಿ ಮಾಡಿದ್ದಾರೆ. ಪ್ರತಿ ನೆಕ್ಸ್ಟ್ ಹಂತಗಳಲ್ಲಿ ಒಂದೊಂದೇ ಕ್ಯಾರೆಕ್ಟರ್ಗಳನ್ನ ಬಿಟ್ಕೊಂಡು ಈ ಸರಿ ಒಂದ್ ಎರಡು ಟೀಸರ್ ಬಿಡಬೇಕು ಅಂತ ಇದೀವಿ ನಾವು. Then ಒಂದು ಟ್ರೈಲರು, ಟ್ರೈಲರ್ನ ಬೇರೆ ತರ ಪ್ಲಾನ್ ಮಾಡಿದೀವಿ. ಪಬ್ಲಿಸಿಟಿ ಐಡಿಯಾನೇ ಬೇರೆ ತರ ಪ್ಲಾನ್ ಮಾಡ್ಕೊಂಡು ಸಿನಿಮಾ ಮಾಡ್ತಾ ಇದೀವಿ. Thank you, thank you so much.
Thank you ಎಲ್ಲರಿಗೂ. Thank you.
ಎಲ್ಲರೂ ಎಲ್ಲರಿಗೂ ತಿಂಡಿ ಇದೆ, ಎಲ್ಲರೂ ಟಿಫನ್ ಮಾಡ್ಕೊಳ್ಳು, ಎಲ್ಲ ಜೊತೆಲಿ ಒಟ್ಟಿಗೆ ಮಾಡೋಣ. Please, thank you.
ಬನ್ನಿ.